Sunita kannada Vlogsಗೆ ಸ್ವಾಗತ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೇನೆ ರೀ. ವಿಡಿಯೋ start ಆಗೋತ್ಲೆ ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡ್ರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ನಾನು ನವರಾತ್ರಿ ಕೊನೆಯ ದಿನದ ಪ್ರಿಪ್ರೇಷನ್ ಮಾಡ್ಕೊಳಕತ್ತೇನೆ. ರಾತ್ರಿನ ರೀ ಬನ್ನಿ ಗಿಡದ ಪೂಜೆ ಮಾಡಾಕತ್ತೇವಿ. 10ನೇ ದಿವಸ ಮುಗ್ಸಾಕತ್ತೇವಿ. ಬನ್ನಿ ಹಬ್ಬದ ದಿವಸ ಮುಗ್ಸಾಕತ್ತೇನಿ. ಕಂಡೆ ಪೂಜೆನೂ ಇವತ್ತು ಮಾಡ್ತೇವೆ ರೀ ನಾವು. ಆಮೇಲೆ ಬನ್ನಿ ಗಿಡಕ್ಕೆ ಪೂಜೆನೂ ಇವತ್ತು ಮುಗಿಸಿ ಬರ್ತೇವೆ. 5 ಜನ ಮುತ್ತೈದೆಯರಿಗೆ ಉಡಿ ತುಂಬಿರ್ತೇನೆ. ಬ್ಲೌಸ್ ಪೀಸ್ ಇಟ್ಟು ಎಲ್ಲ ರೆಡಿ ಮಾಡ್ಕೊಂಡೇನಿ ರೀ. ಆಮೇಲೆ ಬನ್ನಿ ಗಿಡಕ್ಕೆ ಉಡಿ ಹಸಿರು ಬ್ಲೌಸ್ ಪೀಸ್ ತೊಗೊಂಡು ಅದ್ರೊಳಗೆ ಉಡಿ ಬಳಿ ಎಲ್ಲನೂ ಹಾಕಿ ರೆಡಿ ಮಾಡಿ ಇಟ್ಕೊಂಡೇನಿ. ರಾತ್ರಿನ ಪ್ರಿಪ್ರೇಷನ್ ಎಲ್ಲ ಮುಗಿಸ್ಕೊಂಡಿದ್ನಲ್ರಿ. ಇವಾಗ ಮಾರ್ನಿಂಗ್ ರೂಟೀನ್ ಕಂಟಿನ್ಯೂ ಮಾಡೇನಿ. ಬೆಳಗ್ಗೆ ಎಲ್ಲ ರಂಗೋಲಿ ಹಾಕ್ಕೊಂಡು ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡು ರಂಗೋಲಿ ಹಾಕ್ಕೊಂಡೇನಿ. ಅಮ್ಮ ನಾನು ಸೇರೆ ಬೆಳಗ್ಗೆ ಬನ್ನಿ ಗಿಡ ಪೂಜೆ ಮಾಡಕ್ಕೆ ಹೋಗಿರ್ತೇವೆ ರೀ. ಇವತ್ತು ಹೋಳ್ಗೆ ಮಾಡಿದ್ದೆ ನೈವೇದ್ಯಕ್ಕೆ. ಬೇಗನೆ ಎದ್ದಿದ್ವಿ. ಬದ್ನಿಕಾಯಿ ಪಲ್ಯ, ಆಮೇಲೆ ರೈಸ್, ಆಮೇಲೆ ಹೋಳ್ಗೆ ಮಾಡಿದ್ನಿ ರೀ. ಉಳಿದಿರೋದು ಆಮೇಲೆ ಮತ್ತೆ ಬೆಳಗ್ಗೆ ಮಾಡ್ಕೊಂಡ್ರಾತು ಪೂಜೆ ಮುಗಿಸ್ಕೊಂಡು ಬಂದಮೇಲೆ ಅಂಥೇಳಿ. ಇವಾಗ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಗ್ರೀನ್ ಕಲರ್ ಸಾರಿ ಉಟ್ಕೊಂಡಿದ್ನಿ ರೀ. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವಿಗೆ ಲಕ್ಷ್ಮಿಗೆ ಏರ್ಸಿದ್ರಿ ಇದು. ವರಮಹಾಲಕ್ಷ್ಮಿ ಹಬ್ಬದೊಳಗೆ ಬ್ಲೌಸ್ ಇನ್ನೂ ಸ್ಟಿಚ್ ಮಾಡ್ಕೊಂಡಿದ್ದಿಲ್ಲ ಅದನ್ನು. ಆಮೇಲೆ ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರಿ. ಆರತಿನೂ ತೊಗೊಂಡೇನಿ. ಏನೇನು ಬೇಕು ಗುಡಿಗೆ ಹೋಗಕ್ಕೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೇನಿ. ಇವಾಗ ಹೋಗ್ಬೇಕು. ಅಲ್ಲೇ ದೇವಿ ಗುಡಿಗೆ ಹೋಗಿ ಬರ್ತೇನಲ್ರಿ, ಅಲ್ಲಿ ರೆಡಿ ಮಾಡ್ಕೊಂಡೇನಿ. ಇವಾಗ ಪುರಾಣ ಹಚ್ಚಿರ್ತಾರೆ, ರಾತ್ರಿ ಹೋಗೋಕ್ಕಾಗಂಗಿಲ್ಲ ನಂಗೆ, ಬೆಳಗ್ಗೆನೇ ಹೋಗಿರ್ತೇನೆ ರೀ. ನಾವು ಪೂಜೆ ಮಾಡಕ್ಕೆ ಬಂದೀವಿ ರೀ. ಭಾಳ ಅಂದ್ರೆ ಭಾಳ ರಶ್ ಇತ್ತು, ಎಲ್ಲರೂ ಪೂಜೆ ಮಾಡುವರಲ್ರಿ. ಇವಾಗ 10ನೇ ದಿವಸ ಬನ್ನಿ ಗಿಡದ್ದು ಎಲ್ಲರೂ ಮುಗಿಸ್ತಾರೆ ಪೂಜೆನ. ನಾನು ಪೂಜೆ ಮಾಡಾಕತ್ತೇನೆ ರೀ. 5 ಜನಕ್ಕೆ ಮುತ್ತೈದರಿಗೆ ಉಡಿ ತುಂಬಿರ್ತೇವೆ. ನನಗೆ ಇಷ್ಟು ದಿವಸ ವಿಡಿಯೋ ಮಾಡೋಕೆ ಆಗಲಿಲ್ಲ ರೀ. ಎಲ್ಲಿದೆ ಭಾಳ ಜನಕ್ಕೆ ಡಿಸ್ಟರ್ಬ್ ಆಗುತ್ತೆ, ಎಲ್ಲರೂ ಭಾಳ ಜನ ಇರ್ತಾರೆ, ಸುಮ್ಮನೆ ಎಲ್ಲರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅವ್ರ ಪ್ರೈವೇಸಿಗೆ ಅಂಥೇಳಿ ನಾನು ಉಳಿದ ದಿವಸ ಎಲ್ಲ ಮಾಡಿರಲಿಲ್ಲ. ಇವತ್ತು ಅಷ್ಟು ವಿಡಿಯೋ ಮಾಡೇನಿ ರೀ. ಬನ್ನಿ ಗಿಡಕ್ಕೆ ಪೂಜೆ ಮಾಡೋದೆಲ್ಲ ಮುಗಿಸ್ಕೊಂಡಿರಿ. ಉಡಿ ತುಂಬಿ ಸೀರೆ ಉಡಿಸಿ ಮಾಲಿ ತಂದಿದ್ದೆ, ಮಾಲಿನೂ ಹಾಕಿ ನೈವೇದ್ಯ ಹಿಡಿದು ಪೂಜೆನ ಮುಗಿಸ್ಕೊಂಡೇನ. ಇವಾಗ ಅಮ್ಮ ಆರತಿ ಮಾಡಕ್ಕೆ ಹೊಂಟಾರ. ಆರತಿ ಅಮ್ಮನೂ ಮಾಡಿದ ಮುಗಿಸ್ಮೇಲೆ 5 ಜನ ಮುತ್ತೈದರಿಗೆ ಉಡಿ ತುಂಬ್ತೇನೆ ರೀ. ಉಡಿ ತುಂಬಿ ಪೂಜೆ ಮುಗಿಸ್ಕೊಂಡು ಬನ್ನಿ ಗಿಡನ 5 ಸುತ್ತು ಸುತ್ತ ಹಾಕಿ ಬರ್ತೀನಿ. ಫುಲ್ ರಶ್ ಐತ್ರಿ. ಬೆಳಗ್ಗೆ ಯಾರೂ ಮಾತಾಡೋಂಗಿಲ್ಲ, ಮೌನದಿಂದನ ಎಲ್ಲರೂ ಪೂಜೆ ಮಾಡ್ಬೇಕಲ್ಲ, ಇವಾಗ ಯಾರೂ ಮಾತಾಡೋಂಗಿಲ್ಲ.
ನಾನು ಬೆಳಿಗ್ಗೆ ಬನ್ನಿ ಗಿಡ ಪೂಜೆ ಮಾಡಕ್ಕೆ ಹೋದಾಗ ಟೈಮಿಂಗ್ 5 ಗಂಟೆ ಆಗಿತ್ತು ರೀ. ಫುಲ್ ಇನ್ನೂ ಕತ್ಲನೇ ಇರುತ್ತಲ್ಲ ರೀ. ವಿಡಿಯೋ ಕ್ವಾಲಿಟಿನೂ ಅಷ್ಟು ಸರಿಯಾಗಿ ಬಂದಿಲ್ಲ. ದೀಪದ ಬೆಳಕಿನಿಂದನ ಒಂದು ಸ್ವಲ್ಪ ಬೆಳಕು ಬಂದೈತಿ. ಆಮೇಲೆ ಅಮ್ಮಂದು ಇದು ಫೋನ್, ನಂದೂ ಅಲ್ಲಿದು ಫೋನ್. ಒಂದು ಸ್ವಲ್ಪ ಕ್ವಾಲಿಟಿ ಇನ್ನೂ ಸರಿ ಬರ್ತಿತ್ತು ನನ್ನ ಫೋನ್ ಆಗಿದ್ರೆ. ನಾನು ಮುತ್ತೈದರಿಗೆಲ್ಲ ಉಡಿ ತುಂಬಿದೆ. ತುಂಬಿ ಆಮೇಲೆ ಅಮ್ಮ ನನಗೆ ಕುಂದ್ರಂದ್ರೆ ನಾನು ಕುಂತೆ. ಆಮೇಲೆ ಅವ್ರು ನನಗೆ ಉಡಿ ತುಂಬಿದ್ರು. ಇಷ್ಟ್ರಿಗೆ ಆರತಿನೂ ಮಾಡಿ ನಮಸ್ಕಾರ ಮಾಡಿ ಮುಗ್ಸಿದೀವಿ ರೀ. ಬೆಳಗ್ಗೆ ಇಷ್ಟು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಮೈಂಡ್ ಇಷ್ಟು ಫ್ರೆಶ್ ಅನ್ನಿಸ್ತೈತೆ ರೀ, ಅಷ್ಟು ಫ್ರೆಶ್ ಅನ್ನಿಸ್ತೈತಿ. ಈ 9-10 ದಿವಸ, ಈ ಸತಿ 11 ಬಂದಾವ್ರಿ. ನಾಳೆ ಒಂದಿನ ಬಂದ್ರೆ ಪೂಜೆದ್ದು ಮುಗುದು ರೀ. ಎಷ್ಟು ಸಮಾಧಾನ ಅನಿಸ್ತತಿ.
ಎಲ್ಲರಿಗೂ ನಮಸ್ಕಾರ ರೀ. Sunita kannada Vlogsಗೆ ಸ್ವಾಗತ ರೀ. ನಾನು ಮಾರ್ನಿಂಗ್ ರುಟೀನ್ start ಮಾಡೀನಿ. ಬೆಳಗ್ಗೆ 3ಕ್ಕೆ ಎದ್ದಿದ್ನಿ ರೀ ಇವತ್ತು 3 ಗಂಟೆಗೆ. ಬ್ಯಾಳಿ ಕುದಿಸ್ಕೊಂಡು ಹೋಳ್ಗೆ ಮಾಡ್ಕೊಂಡು ನೈವೇದ್ಯ ಮಾಡ್ಕೊಂಡು ಹೋಗಿ ಬಂದೆ ರೀ. ಮನೆ ಅಂತೂ ರಾತ್ರಿನೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಮಲ್ಕೊಂಡಿದ್ದೆ. ಅಂಗಳ ಬಾಗ್ಲ ಎಲ್ಲ ಕ್ಲೀನ್ ಮಾಡ್ಕೊಂಡು ರಂಗೋಲಿ ಹಾಕ್ಕೊಂಡು ಸ್ನಾನ ಮುಗಿಸ್ಕೊಂಡು ನೈವೇದ್ಯಕ್ಕೆ ಹೋಳ್ಗೆ ಮಾಡಿಕೊಂಡು ಹೋದ್ನಿ ರೀ. ಪೂಜೆ ಮುಗಿಸ್ಕೊಂಡು ಬಂದೆ. ವಿಡಿಯೋ ಕ್ಲಿಪ್ ಐತಿ ಪೂಜೆ ಮಾಡಿದ್ದು, ಒಂದು ಕ್ಲಿಪ್ ಮಿಸ್ ಆಗೈತಿ. ನಾವು ಇವತ್ತು ಬನ್ನಿ ಇವತ್ತು ಮುಗಿಸಿದೀವಿ ರೀ. ಇವತ್ತಲ್ಲಮ್ಮ ಬನ್ನಿ,
ಇವತ್ತು ಕಂಡೆ ಪೂಜೆ.
ಹಾಂ, ಇವತ್ತು ಕಂಡೆ ಪೂಜೆ ರೀ. ನಾಳೆ ಬನ್ನಿ. ನಾನು ಕಂಡೆ ಪೂಜೆ ದಿವಸನ ಮುಗಿಸಿದ್ವಿ. 5 ಜನಕ್ಕಷ್ಟ ಉಡಿ ತುಂಬಿ ಪೂಜೆ ಮುಗಿಸಿದ್ವಿ. ಅಂದ್ರೆ ನಾಳೆ ಒಂದು ದಿವ್ಸ ಹೋಗ್ತೇವೆ ಪೂಜೆ ಮಾಡಕ್ಕೆ. ಇವತ್ತು ನೈವೇದ್ಯ 5 ಜನಕ್ಕೂ ಮುತ್ತೈದೆಯರಿಗೆ ಉಡಿ ತುಂಬೋದು, ಅದು ಇವತ್ತು ಮುಗಿಸ್ಕೊಂಡೇವ್ರಿ.
ಮಧ್ಯಾಹ್ನ ಆಗಿತ್ತು ರೀ. ಕಂಡೆ ಪೂಜೆ ಸಮೂಹ ಮಾಡ್ಯಾಳ ಇವತ್ತು. ಎಲ್ಲ ಕಂಡೆ ಪೂಜೆ ಅಂದ್ರೆ ಕಂಡದ್ದೆಲ್ಲ ಪೂಜೆ ಮಾಡೋದು ಅಂತ ಅಂತಾರೆ ರೀ ಮನ್ಯಾಗ ಹಿರಿಯರು. ಅಂದ್ರೆ ನಮ್ಮ ಅಗ್ರಿಕಲ್ಚರಿಗೆ ಏನೇನು ಎಲ್ಲ ಸಾಮಾನು ಇರ್ತಾವೆ ಎಲ್ಲನೂ ತೊಳೆದು ಇಟ್ಟು ಇವತ್ತಿ ಕುಂಕುಮ ಅರಿಶಿನ ಹಚ್ಚಿ ಹೂವು ಆಮೇಲೆ ಪತ್ರಿ ಎಲ್ಲ ಏರಿಸಿ ನೈವೇದ್ಯ ಹಿಡಿದು ಕಾಯಿ ಹೊಡಿತೇವೆ ರೀ. ಟ್ಯಾಕ್ಟ್ರ್ ಆಮೇಲೆ ಮನ್ಯಾಗ ಏನು ಬೈಕ್ ಕಾರ್ ಎಲ್ಲನೂ ಪೂಜೆ ಮಾಡ್ತಾರೆ ರೀ ಇವತ್ತು. ಈ ಥರ ನಮ್ದು ಕಂಡೆ ಪೂಜೆ ಆಚರಣೆ ಐತ್ರಿ. ಯಾರೆಲ್ಲ ನನ್ನ ವಿಡಿಯೋ ನೋಡಾತ್ತೀರಿ, ನಿಮ್ಮ ಸೈಡ್ ಯಾವ ಥರ ಕಂಡೆ ಪೂಜೆ ಮಾಡ್ತಾರೆ, ಬನ್ನಿ ಹಬ್ಬ ಯಾವ ಥರ ಆಚರಣೆ ಮಾಡ್ತಾರೆ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಸಮ್ಮುಗ ಕಾಯಿ ಹೊಡ್ಯಕ್ಕೆ ಆಗಲಿಲ್ಲ, ನಾನು ಲಾಸ್ಟ್ ಕಾಯಿ ಒಡೆದು ಪೂಜೆ ಮುಗ್ಸಿದ್ ನೋಡ್ರಿ. ನಮ್ದು ಬನ್ನಿ ಹಬ್ಬದ ಪೂಜೆದ್ದು vlog ಈ ಥರ ಇತ್ತು ನೋಡ್ರಿ. ಎಲ್ಲ ಆಲ್ಮೋಸ್ಟ್ ಅಲ್ಲಿ ತೋರ್ಸೀನಿ ನಾನು. ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತೇನೆ ರೀ. Thank you, bye ಎಲ್ಲರಿಗೂ ರೀ.